ಅನ್ಯ ಧರ್ಮದವರು ಹಿಂದೂ ಧರ್ಮವನ್ನು ಗೌರವ ಕೊಡ್ತಿದ್ದರೆ, ಹಿಂದೂ ಧರ್ಮದವರ ಹಣ ತೊಗೊಂಡು ಅದು ಹರಾಮಿ ಅಂತ ಅನ್ಸಿದ್ರೆ ಬರಬಾರ್ದು. ಅವ್ರು ಹೇಳ್ತಾರೆ ಕೆಲವು ಮಂದಿ, ಇದು ಹರಾಮಪ್ಪ, ಹಿಂದೂಗಳ ಹರಾಮ ಮಾರೋದು ಹರಾಮ, ನಮ್ಮ ಪೂಜೆ ಸಾಮಾನು ಮಾರೋದು ಹರಾಮ ಅಂದ್ರೆ ಮಾಡಬೇಡ್ರಿ, ನಾವು ಹಿಂದೂಗಳ ಅಟ್ಟೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಪ್ಪ, ಹಿಂದೂ ಧರ್ಮ ದೊಡ್ಡ ಧರ್ಮ, ಅದಕ್ಕೆ ಭಾಳ ಗೌರವ ಕೊಡ್ತೀವಿ ಅಂದ್ರೆ ಬರ್ರಿ, ಇಲ್ಲಾಂದ್ರೆ ಬಿಡ್ರಿ. ನಮ್ಮದೇ ನೀವು ಬರ್ಬೇಕತ್ತೂ ಇಲ್ಲ, ನಿಮಗೆ ಬಿಟ್ಟಿದ್ದ, ನಮಗೇನು ಸಂಬಂಧ ಇಲ್ಲ. ನಾವು ಮಾತ್ರ ಜಾತ್ಯತೀತರು ಅಂದ್ರೆ ಹೆಂಗೆ ಅಂದ್ರೆ ನಕಲಿ ಜಾತ್ಯತೀತರಲ್ಲ. ಎಲ್ಲ ಧರ್ಮ ಗೌರವಿಸ್ತೀವಿ, ಆದ್ರೆ ನಮ್ಮ ಧರ್ಮವನ್ನು ಅವ್ರು ಗೌರವಿಸ್ಬೇಕು, ನಮ್ಮ ಜಾತ್ರೆಯನ್ನು ಗೌರವಿಸೋರು ಬರ್ರಿ. ನಮ್ಮ ಜಾತ್ರೆ ಪದ್ಧತಿ ಏನಿದೆ, ನಮ್ಮ ಸಂಸ್ಕೃತಿ ಏನಿದೆ, ಅದು ಗೌರವ ಕೊಡೋರು. ಆ ಹಣ ಗಳಿಸಿದವರಿಗೆ ಏನೂ ಆಗೋದಿಲ್ಲ, ಅವ್ರ ಧರ್ಮದಾಗ ಪಾಪ ಹತ್ತೋದಿಲ್ಲ ಅಂದ್ರೆ ಬರ್ರಿ, ಪಾಪ ಹತ್ತದಂದ್ರೆ ಬರಬೇಡ್ರಿ. ಅನ್ಯ ಧರ್ಮದವರು ಹಿಂದೂ ಧರ್ಮವನ್ನು ಗೌರವ ಕೊಡ್ತಿದ್ದರೆ, ಹಿಂದೂ ಧರ್ಮದವರ ಹಣ ತೊಗೊಂಡು ಅದು ಹರಾಮಿ ಅಂತ ಅನ್ಸಿದ್ರೆ ಬರಬಾರ್ದು. ಅವ್ರು ಹೇಳ್ತಾರೆ ಕೆಲವು ಮಂದಿ, ಇದು ಹರಾಮಪ್ಪ, ಹಿಂದೂಗಳ ಹಾರ ಮಾರೋದು ಹರಾಮ, ನಮ್ಮ ಪೂಜೆ ಸಾಮಾನು ಮಾರೋದು ಹರಾಮ ಅಂದ್ರೆ ಮಾಡಬೇಡ್ರಿ, ನಾವು ಹಿಂದೂಗಳ ಅಟ್ಟೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಪ್ಪ, ಹಿಂದೂ ಧರ್ಮ ದೊಡ್ಡ ಧರ್ಮ, ಅದಕ್ಕೆ ಭಾಳ ಗೌರವ ಕೊಡ್ತೀವಿ ಅಂದ್ರೆ ಬರ್ರಿ, ಇಲ್ಲಾಂದ್ರೆ ಬಿಡ್ರಿ. ನಮ್ಮದೇ ನೀವು ಬರ್ಬೇಕತ್ತೂ ಇಲ್ಲ, ನಿಮಗೆ ಬಿಟ್ಟಿದ್ದ, ನಮಗೇನು ಸಂಬಂಧ ಇಲ್ಲ. ನಾವು ಮಾತ್ರ ಜಾತ್ಯತೀತರು ಅಂದ್ರೆ ಹೆಂಗೆ ಅಂದ್ರೆ ನಕಲಿ ಜಾತ್ಯತೀತರಲ್ಲ. ಎಲ್ಲ ಧರ್ಮ ಗೌರವಿಸ್ತೀವಿ, ಆದ್ರೆ ನಮ್ಮ ಧರ್ಮವನ್ನು ಅವ್ರು ಗೌರವಿಸ್ಬೇಕು, ನಮ್ಮ ಜಾತ್ರೆಯನ್ನು ಗೌರವಿಸೋರು ಬರ್ರಿ. ನಮ್ಮ ಜಾತ್ರೆ ಪದ್ಧತಿ ಏನಿದೆ, ನಮ್ಮ ಸಂಸ್ಕೃತಿ ಏನಿದೆ, ಅದು ಗೌರವ ಕೊಡೋರು. ಆ ಹಣ ಗಳಿಸಿದವರಿಗೆ ಏನೂ ಆಗೋದಿಲ್ಲ, ಅವ್ರ ಧರ್ಮದಾಗ ಪಾಪ ಹತ್ತೋದಿಲ್ಲ ಅಂದ್ರೆ ಬರ್ರಿ, ಪಾಪ ಹತ್ತದಂದ್ರೆ ಬರಬೇಡ್ರಿ.